ಬಿಜೆಪಿ ಪಾರ್ಟಿಯವರು ಇದರಲ್ಲಿ ರಾಜಕೀಯ ಮಾಡಿದರು. ಅಕ್ಕಿ ಸ್ಟಾಕ್ ಜಾಸ್ತಿ ಆಯಿತು, ಅದು ಐದು ಲಕ್ಷ ಹತ್ತು ಲಕ್ಷ ಮೆಟ್ರಿಕ್ ಟನ್ ಆಯಿತು. ಅನಿವಾರ್ಯ ಮಾರಲೇಬೇಕು. ಯಾವಾಗ ಅಕ್ಕಿ ಕರ್ನಾಟಕಕ್ಕೆ ಕೊಡಲ್ಲ ಅಂತ ಹೇಳಿದವರು ಮತ್ತೆ ಬಜಾರ್ಗೆ ಬಂದು ಪ್ರಯತ್ನ ಮಾಡಿದರು. ಒಂದೊಂದು ಸಾವಿರ ಮೆಟ್ರಿಕ್ ಟನ್ನು ಮೂವತ್ತು ಇಪ್ಪತ್ತೊಂಬತ್ತು ಕೊಟ್ಟರು, ವ್ಯಾಪಾರ ಆಗಲಿಲ್ಲ. ಕಡೆಗೆ ಏನು ಮಾಡಿದರು, ಹತ್ತೊಂಬತ್ತು ರೂಪಾಯಿಗೆ ಬಜಾರ್ನಲ್ಲಿ ಬಿಟ್ಟರು. ಇಪ್ಪತ್ತೊಂಬತ್ತಲ್ಲ ಹತ್ತೊಂಬತ್ತು. ಹೇಗೆ ಅದಂದ್ರೆ, ಅವರು ಪ್ರಕ್ಯೂರ್ಮೆಂಟ್ ಮಾಡಿದ್ದು, ಶೇಖರಣೆ ಮಾಡಿದ್ದು ಮೂವತ್ತೊಂಬತ್ತು ನಲವತ್ತು ರೂಪಾಯಿಗೆ, ಅವರು ಮಾರಾಟ ಮಾಡಿದ್ದು ಹತ್ತೊಂಬತ್ತು ರೂಪಾಯಿಗೆ. ಆ ಮಾರಾಟ ಮಾಡಿ ಬ್ಯಾಗ್ ಮಾಡಿ ಮಾರುವವನಿಗೆ ಹತ್ತು ರೂಪಾಯಿ, ಅಂದರೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಮಾರ್ಕೆಟ್ನಲ್ಲಿ ಅಕ್ಕಿ ಸಿಕ್ಕೋ ಥರ ಮಾಡಿದರು. ಆದರೆ ಕೇಂದ್ರ ಸರ್ಕಾರದ ಬೊಕ್ಕಸಕ್ಕೆ ಹತ್ತು ಲಕ್ಷ ಮೆಟ್ರಿಕ್ ಟನ್ ಅದರ ಬೆಲೆಯನ್ನು ಅರ್ಧಕ್ಕೆ ಕೊಟ್ಟು ಹತ್ತೊಂಬತ್ತು ರೂಪಾಯಿ ಕೊಟ್ಟು ಇಪ್ಪತ್ತರಿಂದ ಇಪ್ಪತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೂ ಲಾಸ್ ಮಾಡಿ ಕೋಟ್ಯಾಂತರ ರೂಪಾಯಿ ಈ ರಾಷ್ಟ್ರದಲ್ಲಿ ಕೇಂದ್ರ ಬೊಕ್ಕಸಕ್ಕೆ ಲಾಸ್ ಮಾಡಿದ್ದಾರೆ ಬಿಜೆಪಿಯವರು ಅನ್ನೋದನ್ನ ತಮಗೆ ಮನವರಿಕೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಆ ವಿಷಯವನ್ನು ಸವಿಸ್ತಾರವಾಗಿ ವಿಚಾರ ಮಾಡಿದೆ. ಮಾನ್ಯ ಮಂತ್ರಿಗಳಾದಂಥ ಪಿ ಎಸ್ ಗೋಯಲ್ ಅವರು ಫುಡ್ಡಿಗೆ ಸಂಬಂಧಪಟ್ಟ ಮಂತ್ರಿಗಳನ್ನ ಎರಡು ಮೂರು ಸಾರಿ ಭೇಟಿಯಾದೆ. ಅವರು ಅನಿವಾರ್ಯವನ್ನು ಹೇಳಿದರು, ಅಕ್ಕಿ ಇದ್ರು ಕೊಡಲಿಲ್ಲ. ರಾಜಕೀಯವಾಗಿ ಅವರ ಒಂದು ತೀರ್ಮಾನ ತೆಗೆದುಕೊಂಡ್ರು. ಇದರಿಂದ ರಾಷ್ಟ್ರದ ಬೊಕ್ಕಸಕ್ಕೆ ಲಾಸ್ ಆಗಿದ್ದಲ್ಲದೆ ನಮ್ಮಂಥವ್ರು ತಮಿಳುನಾಡು, ಕರ್ನಾಟಕ, ಈ ಕಡೆ ಕೇರಳ ಕೂಡ ಕೊಂಡ್ಕೊಳಕ್ಕೆ ತಯಾರಿದ್ವಿ. ಅವಶ್ಯಕತೆ ಇತ್ತು, ಅಕ್ಕಿ ನಮಗೆ ಬೇಕಾಗಿತ್ತು. ಹಣ ಕೊಡೋ ಬದಲು ಅಕ್ಕಿನೇ ಕೊಡಬೇಕು ಅಂತ ಸನ್ಮಾನ್ಯ ಸಿದ್ದರಾಮಯ್ಯರು ಘೋಷಣೆ ಮಾಡಿದ್ರು, ನಾನು ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ. ಅದರಂತೆ ನಾವು ಕೊಡಕ್ಕೆ ತಯಾರಿದ್ರು ಕೂಡ ಬಿಜೆಪಿ ಸರ್ಕಾರ ಅಕ್ಕಿ ಇದ್ದು ಕೊಡದೆ ಸಂಪೂರ್ಣವಾಗಿ ರಾಜಕೀಯ ಮಾಡಿದೆ. ಇದರಲ್ಲಿ ಒಂದು ವಿಷಯವನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ.